ಹಾಯ್ ಹಲೋ ಪ್ರಿಯ ವೀಕ್ಷಕರೇ, THE JOURNALIST KANNADA YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. coastalwood cinema ಒಂದು ಸದ್ಯ ಯೂಟ್ಯೂಬ್ ವಾಹಿನಿಯಲ್ಲಿ ಸಖತ್ತಾಗಿ ಸೌಂಡ್ ಅನ್ನು ಮಾಡ್ತಿದೆ. ಯೂಟ್ಯೂಬ್ ವಾಹಿನಿಯಲ್ಲಿ ಬಿಡುಗಡೆ ಕಂಡ ಮೂರೇ ದಿನಕ್ಕೆ 5 ಲಕ್ಷ ವೀವ್ಸ್ ಅನ್ನ ಪಡ್ಕೊಂಡಿದೆ. ಅದುವೇ ವೈಭವ್ ಫ್ಲಿಕ್ಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ತೆರೆಕಂಡ Middle Class Family. Vineeth Kumar, Samantha Amin ಜೋಡಿಯಾಗಿ ನಟಿಸಿರುವ ಈ ಚಿತ್ರವು ಇದೇ ವರ್ಷದ ಜನವರಿ 31ರಂದು ಕರಾವಳಿಯಾದ್ಯಂತ ಬಿಡುಗಡೆ ಕಂಡಿತ್ತು. ಅಷ್ಟೇ ಅಲ್ಲ, ವಿದೇಶದಲ್ಲೂ ತೆರೆಕಂಡು ಭರ್ಜರಿ ರೆಸ್ಪಾನ್ಸ್ ಅನ್ನು ಪಡೆದಿತ್ತು. ರಾಹುಲ್ ಅಮೀನ್ ನಿರ್ದೇಶನದ ಈ ಸಿನಿಮಾ ಈಗ ಯೂಟ್ಯೂಬ್ನಲ್ಲಿ ತೆರೆಕಂಡ ಮೂರೇ ದಿನಕ್ಕೆ 5 ಲಕ್ಷ ವೀವ್ಸ್ ಅನ್ನು ಪಡ್ಕೊಂಡಿದೆ. ಬಿಡುಗಡೆಯಾದ 24 ಗಂಟೆಯಲ್ಲಿ ಸಿನಿಮಾ 2 ಲಕ್ಷ ವೀವ್ಸ್ ಅನ್ನು ಪಡೆದಿದ್ದು ನೋಡಿದರೆ ಸಿನಿಮಾ ಥಿಯೇಟರ್ ನಂತರ ಯೂಟ್ಯೂಬ್ನಲ್ಲೂ ಜನರ ಮೆಚ್ಚುಗೆಯನ್ನ ಪಡೆದಂತಾಗಿದೆ. ಈ ಮೂಲಕ ಕೋಸ್ಟಲ್ ವುಡ್ನ ಸಿನಿಮಾ ಒಂದು ಯಾವ ಭಾಷೆಯ ಸಿನಿಮಾಕ್ಕೂ ಕಡಿಮೆ ಇಲ್ಲ ಅನ್ನೋದನ್ನ ತೋರಿಸಿಕೊಟ್ಟಂತಾಗಿದೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯ ಹುಡುಗನೊಬ್ಬ ಬಿಲ್ಡರ್ ಆಗುವ ಕನಸು ಕಾಣೋದೇ ಈ ಸಿನಿಮಾದ ಒನ್ ಲೈನ್ ಸ್ಟೋರಿ. ತುಳುನಾಡಿನ ಖ್ಯಾತ ನಟರಾದ aravind bolar, ನವೀನ್ ಡಿ ಪಾಟೀಲ್, ಭೋಜರಾಜ್ ವಾಮಂಜೂರ್, ಉಮೇಶ್ ಮಿಜಾರ್, ರವಿ ರಾಮಕುಂಜ, ರೂಪಾ ವರ್ಕಾಡಿ ಸಹಿತ ಹಲವು ನಟರು ಇದರಲ್ಲಿ ಅಭಿನಯಿಸಿದ್ದಾರೆ. ಈ ಹಿಂದೆ ರಾಜ್ ಸೌಂಡ್ಸ್ ಅಂಡ್ ಲೈಟ್ಸ್ ಅನ್ನುವಂತಹ ಒಂದು ಚಿತ್ರ ಕೋಸ್ಟಲ್ ವುಡ್ನಲ್ಲಿ ಭಾರಿ ಅಲೆಯನ್ನು ಎಬ್ಬಿಸಿತ್ತು. ಇದೇ ತಂಡವೇ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯ ಮೂಲಕ ಮತ್ತೊಮ್ಮೆ ತುಳುವರ ಮುಂದೆ ಬಂದಿತ್ತು. ಸುಮಾರು 2 ಕೋಟಿ ರೂಪಾಯಿ ಬಜೆಟ್ನ ಈ ಸಿನಿಮಾ ಅಂದು ಥಿಯೇಟರ್ನಲ್ಲಿ ಭರ್ಜರಿ ಯಶಸ್ಸನ್ನ ಕಂಡಿತ್ತು. ಅದೇ ರೀತಿಯಾಗಿ ಇಂದು ಯೂಟ್ಯೂಬ್ನಲ್ಲೂ ಭಾರಿ ಭರ್ಜರಿ ವ್ಯೂಸ್ ಅನ್ನ ಪಡೀತಾ ಇದೆ. ಒಟ್ನಲ್ಲಿ Middle Class Family ಅನ್ನೋ ಪಕ್ಕಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ tulu cinema ಒಂದು ಮತ್ತೊಮ್ಮೆ ಕರಾವಳಿಗರಿಗೆ ಹಾಸ್ಯದ ರಸದೌತಣವನ್ನು ನೀಡ್ತಾ ಇದೆ. ಇನ್ನು ಸಿನಿಮಾ ಭರ್ಜರಿಯಾಗಿ ಥಿಯೇಟರ್ನಲ್ಲಿ ಕಲೆಕ್ಷನ್ ಮಾಡಿದ್ರು ಅದ್ಯಾವ OTTಗೆ ಸಿನಿಮಾವನ್ನ ಸೇಲ್ ಮಾಡದೆ ಪ್ರತಿಯೊಬ್ಬ ತುಳುವನಿಗೂ ಸಿನಿಮಾ ತಲುಪುವಂತಾಗಲಿ ಎನ್ನುವಂಥ ದೃಷ್ಟಿಕೋನದಿಂದ ವೈಭವ್ ಫ್ಲಿಕ್ಸ್ ಅನ್ನೋ ತನ್ನದೇ ಯೂಟ್ಯೂಬ್ ಚಾನೆಲ್ನಲ್ಲಿ ಸಿನಿಮಾವನ್ನ ಬಿಡುಗಡೆಗೊಳಿಸಿದೆ. ಅದು ಕೂಡ ಫ್ರೀಯಾಗಿ. ಹಾಗಿದ್ರೆ ಇನ್ನೇಕೆ ತಡ, ಈಗಲೇ ಸಿನಿಮಾವನ್ನು ನೋಡಲು ವೈಭವ್ ಫ್ಲಿಕ್ಸ್ ಪೇಜ್ಗೆ ತೆರಳಿ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. Thank you. Jai Hind.